कोऑपरेटिव बेसिस पर ओला उबर जैसी एक बहुत बड़ी कोऑपरेटिव सहकार टैक्सी आने वाली है और उसका मुनाफा किसी धन्ना सेठों के हाथ में नहीं जाएगा मान्यवर, वो ड्राइवर के पास जाएगा।
ಮೋದಿ ಟ್ಯಾಕ್ಸಿ ಬರ್ತಾ ಇದೆ. ಇನ್ಮೇಲೆ ನಮ್ಮ ನಿಮ್ಮ ಕ್ಯಾಬ್ ಪ್ರಯಾಣ ಕಡಿಮೆ ವೆಚ್ಚದ್ದಾಗಲಿದೆ. ಕೇಂದ್ರ ಸರ್ಕಾರ ಇದನ್ನ ಲಾಭದ ಉದ್ದೇಶದಿಂದ ಮಾಡ್ತಾ ಇಲ್ಲ. ಇದು ಉಬರ್ ಮತ್ತು ಓಲಾ ಮಾದರಿಯಲ್ಲಿಯೇ ಕೆಲಸ ಮಾಡಲಿದೆ. ಬೇರೆ ಟ್ಯಾಕ್ಸಿಗಳಿಗೆ ಹೋಲಿಸಿಕೊಂಡ್ರೆ ತುಂಬಾನೇ ಕಡಿಮೆ ಬೆಲೆಯಲ್ಲಿ ಇದು ಸೇವೆ ನೀಡಲಿದೆ. ಇನ್ಮೇಲೆ ಆಟೋ ಕ್ಯಾಬ್ಗಳಿಗೆ ದುಪ್ಪಟ್ಟು ಹಣ ಕೊಡುವ ಅವಶ್ಯಕತೆ ಇಲ್ಲ. ಅದು ಅಲ್ಲದೆ ಪ್ರಯಾಣಿಕರು ನೀಡುವ ಹಣ ಸಂಪೂರ್ಣವಾಗಿ ಟ್ಯಾಕ್ಸಿ ಚಾಲಕರ ಅಕೌಂಟ್ಗೆ ಹೋಗಲಿದೆ. ಇಲ್ಲಿ ಮಧ್ಯವರ್ತಿಗಳಿಗೆ ಯಾವುದೇ ಹಣ ಹೋಗೋದಿಲ್ಲ. ಇದರಿಂದ ಟ್ಯಾಕ್ಸಿ ಚಾಲಕರ ಶ್ರಮಕ್ಕೆ ಸಂಪೂರ್ಣ ಬೆಲೆ ಸಿಗಲಿದೆ. ಅಲ್ಲದೆ ಮಧ್ಯವರ್ತಿಗಳ ಕಾಟ ಇಲ್ಲದ ಕಾರಣ ಪ್ರಯಾಣಿಕರಿಗೂ ಹೆಚ್ಚಿನ ಹೊರೆ ಇರುವುದಿಲ್ಲ. ಸದ್ಯಕ್ಕೆ ಮಾರುಕಟ್ಟೆಯಲ್ಲಿ ಓಲಾ ಊಬರ್ಗಳು ಮೆರೆಯುತ್ತಿವೆ. ಹೆಚ್ಚಾಗಿ ನಾವು ನೀವೆಲ್ಲ ಪ್ರಯಾಣಕ್ಕಾಗಿ ಓಲಾ ಊಬರ್ಗಳನ್ನೇ ಅವಲಂಬಿಸಿದ್ದೀವಿ. ಇವುಗಳಲ್ಲದೆ ಇನ್ನೂ ಕೆಲವು ಆ್ಯಪ್ಗಳು ಸೇವೆ ನೀಡುತ್ತಾ ಇದ್ರೂ ಕೂಡ ಓಲಾ ಮತ್ತು ಊಬರ್ಗಳದ್ದೇ ಕಾರುಬಾರು ಹೆಚ್ಚಾಗಿದೆ. ಅವರು ನಿಗದಿಪಡಿಸಿದ ಹಣವನ್ನ ಯಾರೂ ಕೂಡ ಪ್ರಶ್ನೆ ಮಾಡುವಂತಿಲ್ಲ. ಎಷ್ಟೋ ಸಲ ಐವತ್ತು ರೂಪಾಯಿ ಕೊಡುವ ಜಾಗದಲ್ಲಿ ನೂರು ರೂಪಾಯಿ ಹೆಚ್ಚು ರೂಪಾಯಿ ಹಣವನ್ನ ಪ್ರಯಾಣಿಕರು ಕೊಡಬೇಕಾದ ಸಂದರ್ಭಗಳು ಎದುರಾಗುತ್ತವೆ. ಅಷ್ಟೇ ಅಲ್ಲದೆ ವಾಹನ ಚಾಲಕರಿಗೂ ಅವರ ಶ್ರಮಕ್ಕೆ ತಕ್ಕಂತೆ ಹಣ ಸಿಗ್ತಾ ಇಲ್ಲ. ಅಗತ್ಯಕ್ಕಿಂತ ಹೆಚ್ಚಿನ ಕಮಿಷನ್ ಹಣವನ್ನ ಡ್ರೈವರ್ಗಳಿಂದ ಓಲಾ ಮತ್ತು ಊಬರ್ ಆ್ಯಪ್ಗಳು ಪಡೆದುಕೊಳ್ತಿವೆ. ಇದರಿಂದ ಡ್ರೈವರ್ಗಳು ಕಂಗಾಲಾಗಿದ್ದಾರೆ. ಹಾಗಂತ ಈ ಆ್ಯಪ್ಗಳನ್ನ ಬಳಕೆ ಮಾಡದೆ ಹೋದ್ರೆ ಡ್ರೈವರ್ಗಳಿಗೆ ಪ್ರಯಾಣಿಕರೇ ಸಿಗೋದಿಲ್ಲ. ಅಷ್ಟರ ಮಟ್ಟಿಗೆ ಈ ಆ್ಯಪ್ಗಳು ಅನಿವಾರ್ಯತೆ ಸೃಷ್ಟಿಸಿಬಿಟ್ಟಿವೆ. ಇವಕ್ಕೆಲ್ಲ ಕಡಿವಾಣ ಹಾಕಲೆಂದೇ ಇದೀಗ ಮೋದಿ ಸರ್ಕಾರ ಸಹಕಾರಿ ಟ್ಯಾಕ್ಸ್ ಆ್ಯಪ್ ಜಾರಿಗೆ ತರ್ತಾ ಇದೆ. ಇನ್ನೊಂದು ತಿಂಗಳಲ್ಲಿ ಈ ಸಹಕಾರಿ ಟ್ಯಾಕ್ಸಿ ಆ್ಯಪ್ ಸೇವೆ ಆರಂಭಿಸಲಿದೆ. ಇನ್ನೊಂದು ಖುಷಿಯ ವಿಚಾರ ಅಂದ್ರೆ ಡ್ರೈವರ್ಗಳು ಸಹಕಾರಿ ಅಪ್ಲಿಕೇಶನ್ಗಳಲ್ಲಿ ಉಚಿತವಾಗಿ ರಿಜಿಸ್ಟ್ರೇಷನ್ ಮಾಡಿ ತಮ್ಮ ಕೆಲಸ ಶುರು ಮಾಡಬಹುದು. ಅಮಿತ್ ಶಾ ಲೋಕಸಭೆಯಲ್ಲಿ ತ್ರಿಭುವನ್ ಸಹಕಾರಿ ವಿಶ್ವವಿದ್ಯಾಲಯ ಸ್ಥಾಪನೆ ಕುರಿತ ಮಸೂದೆಯ ಕುರಿತು ಸ್ಪಷ್ಟನೆ ನೀಡುವ ಸಮಯದಲ್ಲೇ ಸಹಕಾರಿ ಟ್ಯಾಕ್ಸಿ ಸೇವೆಯ ಬಗ್ಗೆ ಹಲವು ವಿಚಾರಗಳನ್ನು ಬಹಿರಂಗಪಡಿಸಿದ್ರು. ಓಲಾ ಮತ್ತು ಉಬರ್ ಮಾದರಿಯಲ್ಲಿಯೇ ಸಹಕಾರಿ ಟ್ಯಾಕ್ಸಿಗಳು ಕಾರ್ಯನಿರ್ವಹಿಸಲಿವೆ ಎನ್ನುವ ಮಾಹಿತಿ ನೀಡಿದ್ರು. ಮುಂದಿನ ದಿನಗಳಲ್ಲಿ ಓಲಾ ಉಬರ್ ರೀತಿಯಲ್ಲಿ ಸಹಕಾರಿ ಟ್ಯಾಕ್ಸಿ ಕೂಡ ಸೇವೆ ಆರಂಭವಾಗಲಿದೆ. ಇದರಲ್ಲಿ ದ್ವಿಚಕ್ರ ವಾಹನವನ್ನು ಕೂಡ ಅದರಲ್ಲಿ ಟ್ಯಾಕ್ಸಿಯಾಗಿ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಬಹುದು. ರಿಕ್ಷಾ, ಕಾರ್ನಂಥ ವಾಹನಗಳನ್ನು ಅದರಲ್ಲಿ ನೋಂದಣಿ ಮಾಡಿಕೊಳ್ಳಬಹುದು. ಇದರ ಯಾವುದೇ ಲಾಭವನ್ನ ಮೂರನೇ ವ್ಯಕ್ತಿಯು ಪಾಲಾಗುವುದಿಲ್ಲ. ಅದು ನೇರವಾಗಿ ಚಾಲಕನ ಜೇಬಿಗೆ ಸೇರಲಿದೆ. ಅದರೊಂದಿಗೆ ಸಹಕಾರಿ ವಿಮೆ ಕೂಡ ಶೀಘ್ರದಲ್ಲಿಯೇ ಬರಲಿದೆ ಅಂತ ಅಮಿತ್ ಶಾ ಸಂಸತ್ತಿನಲ್ಲಿ ಹೇಳಿದ್ದಾರೆ. ಈ ಯೋಜನೆ ಜಾರಿಗೆ ಬಂದರೆ ಓಲಾ, ಉಬರ್ ಇತ್ಯಾದಿ ರೈಡ್ ಹೇಲಿಂಗ್ ಪ್ಲಾಟ್ಫಾರ್ಮ್ಗಳಿಗೆ ನಡುಕ ಸೃಷ್ಟಿಯಾಗಬಹುದು. ಓಲಾ ಹಾಗೂ ಉಬರ್ ಪ್ಲಾಟ್ಫಾರ್ಮ್ಗಳಲ್ಲಿ ಒಂದು ರೇಡ್ನಲ್ಲಿ ಗ್ರಾಹಕರಿಂದ ಪಡೆಯಲಾಗುವ ಹಣಗಳಲ್ಲಿ ಕಂಪನಿಗಳಿಗೆ ಸಾಕಷ್ಟು ಹಣ ಹೋಗುತ್ತೆ. ಬಹಳಷ್ಟು ಚಾಲಕರು ಈ ಬಗ್ಗೆ ತಮ್ಮ ನೋವನ್ನ ಹೇಳಿಕೊಂಡಿದ್ದಾರೆ. ಇದಕ್ಕೆಲ್ಲ ಕಡಿವಾಣ ಹಾಕಲು ಕೇಂದ್ರ ಸರ್ಕಾರ ದಿಟ್ಟ ಹೆಜ್ಜೆಯನ್ನೇ ಇಟ್ಟಿದೆ. ಕೇಂದ್ರ ಸರ್ಕಾರ ಯೋಜಿಸಿರುವ ಸಹಕಾರಿ ಟ್ಯಾಕ್ಸಿಯು ಲಾಭರಹಿತ ಉದ್ದೇಶದಿಂದ ನಡೆಸಲಾಗ್ತಾ ಇದೆ. ಇದರಿಂದ ಒಂದು ರೇಡ್ನಲ್ಲಿ ಸಿಗುವ ಎಲ್ಲಾ ಹಣವು ನೇರವಾಗಿ ಚಾಲಕರಿಗೆ ಸಿಗಲಿದೆ. ಈಗಾಗಲೇ ನಮ್ಮ ಯಾತ್ರಿ ಎನ್ನುವ ಟ್ಯಾಕ್ಸಿ ಸರ್ವಿಸ್ ಅಪ್ಲಿಕೇಶನ್ ಲಾಭದ ಬಹುತೇಕ ಹಣವನ್ನ ಚಾಲಕರಿಗೆ ನೀಡ್ತಾ ಇದೆ. Bengaluru ಇನ ಹಲವೆಡೆ ನಮ್ಮ ಯಾತ್ರಿ ಟ್ಯಾಕ್ಸಿ ಸರ್ವಿಸ್ ಚಾಲನೆಯಲ್ಲಿದೆ. ಇದು ಖಾಸಗಿ ಕಂಪನಿ ಆದರೂ ಇದರಲ್ಲಿ ಬಹುತೇಕ ಎಲ್ಲಾ ಆದಾಯವೂ ಚಾಲಕರಿಗೆ ಸಂದಾಯವಾಗುತ್ತೆ. ಇದೇ ಮಾದರಿಯಲ್ಲಿಯೇ ಕೇಂದ್ರ ಸರ್ಕಾರದ ಸಹಕಾರಿ ಟ್ಯಾಕ್ಸಿ ಸರ್ವಿಸ್ ಕೂಡ ಕೆಲಸ ಮಾಡಲಿದೆ. ಸದ್ಯಕ್ಕೆ ನಮ್ಮ ಯಾತ್ರಿ ಅಪ್ಲಿಕೇಶನ್ ನಿಧಾನವಾಗಿ ತನ್ನ ಸ್ಥಾನವನ್ನ ಭದ್ರ ಮಾಡಿಕೊಳ್ತಾ ಇದೆ. ಆದರೆ ಈಗಾಗಲೇ ಉಬರ್ ಮತ್ತು ಓಲಾಗಳನ್ನ ಬಳಕೆ ಮಾಡ್ತಾ ಇರುವ ಡ್ರೈವರ್ಗಳು ಮತ್ತು ಪ್ರಯಾಣಿಕರು ನಮ್ಮ ಯಾತ್ರಿ ಅಪ್ಲಿಕೇಶನ್ ಅನ್ನ ಬಳಸುವುದು ಕಡಿಮೆ ಅಂತಾನೆ ಹೇಳ್ಬೋದು. ಹಾಗಾಗಿ ಬೇಡಿಕೆ ಪೂರೈಸುವಷ್ಟು ಸಂಖ್ಯೆಯಲ್ಲಿ ನಮ್ಮ ಯಾತ್ರಿ ಅಪ್ಲಿಕೇಶನ್ಗೆ ಕ್ಯಾಬ್ಗಳಿಲ್ಲ. ಈ ನಡುವೆ ರ್ಯಾಪಿಡೋ ಸಂಸ್ಥೆ ಕೂಡ ಊಬರ್ ಓಲಾಗಳಿಗೆ ಸ್ಪರ್ಧೆ ಕೊಡ್ತಾ ಇದೆ. ಇಷ್ಟಾದರೂ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ಯಾಬ್ ಅಗ್ರಿಗೇಟರ್ಗಳು, ಕ್ಯಾಬ್ ಚಾಲಕರು ಈ ಉದ್ಯಮಕ್ಕೆ ಬರಬೇಕಿದೆ. ಆಗ ಮಾತ್ರ ಊಬರ್ ಮತ್ತು ಓಲಾಗಳ ಅಬ್ಬರವನ್ನ ತಗ್ಗಿಸಲು ಸಾಧ್ಯವಾಗಲಿದೆ. ಎಷ್ಟೋ ವರ್ಷಗಳ ಕಾಲ ಪ್ರತಿಸ್ಪರ್ಧಿಗಳೇ ಇಲ್ಲದ ಕಾರಣ ಓಲಾ ಮತ್ತು ಊಬರ್ ಸಂಸ್ಥೆಗಳು ಈಗಲೂ ಈ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಪಾಲನ್ನ ಹೊಂದಿವೆ. ಇದಕ್ಕೆಲ್ಲ ಕೇಂದ್ರ ಸರ್ಕಾರದ ಸಹಕಾರಿ ಟ್ಯಾಕ್ಸಿ ಸೇವೆ ಬ್ರೇಕ್ ಹಾಕೋ ಭರವಸೆಯನ್ನ ಮೂಡಿಸಿದೆ. ಇದು ಜಾರಿಗೆ ಬಂದ ಮೇಲೆ ಸೂಕ್ತವಾಗಿ ನಿರ್ವಹಣೆ ಆದರೆ ಮಹಾನಗರಗಳಲ್ಲಿ ಬೇಕಾಬಿಟ್ಟಿ ಹಣ ಲೂಟಿ ಮಾಡ್ತಾ ಇರುವ ಟ್ಯಾಕ್ಸಿಗಳ ಉಪಟಳ ಕಡಿಮೆ ಆಗೋ ನಿರೀಕ್ಷೆ ಇದೆ. ಭಾರತದಲ್ಲಿ ಟ್ಯಾಕ್ಸಿ ಅಪ್ಲಿಕೇಶನ್ಗಳ ಮಾರುಕಟ್ಟೆ ನಾವು ನೀವು ಅಂದುಕೊಂಡಂತೆ ಇಲ್ವೇ ಇಲ್ಲ. ನಾವೆಲ್ಲ ಐವತ್ತು ನೂರು ಕೊಟ್ಟು ಪ್ರಯಾಣ ಮಾಡುವ ಟ್ಯಾಕ್ಸಿ ಉದ್ಯಮದಲ್ಲಿ ನಮ್ಮ ಊಹೆಗೂ ಮೀರಿದ ಲಾಭವಿದೆ. ಭಾರತದಲ್ಲಿ ಟ್ಯಾಕ್ಸಿ ಮಾರುಕಟ್ಟೆ ಈಗ ಇಪ್ಪತ್ಮೂರು ಬಿಲಿಯನ್ ಡಾಲರ್ ಗಾತ್ರದ್ದಾಗಿದೆ. ಇದು ಇನ್ನೈದು ವರ್ಷಗಳಲ್ಲಿ ಬಹುತೇಕ ಡಬಲ್ ಆಗುವ ನಿರೀಕ್ಷೆ ಇದೆ. ಆನ್ಲೈನ್ ಕ್ಯಾಬ್ ಬುಕ್ಕಿಂಗ್ಗೆ ಭಾರತದಲ್ಲಿ ಸದ್ಯ ಸಾಕಷ್ಟು ಬೇಡಿಕೆ ಇದೆ. ಈ ಬೇಡಿಕೆ ಪೂರೈಸುವಷ್ಟು ಸಂಖ್ಯೆಯಲ್ಲಿ ಸದ್ಯ ಭಾರತದಲ್ಲಿ ಕ್ಯಾಬ್ಗಳಿಲ್ಲ ಎನ್ನಲಾಗಿದೆ. ಇದೇ ಉದ್ದೇಶಕ್ಕೆ ಕೇಂದ್ರ ಸರ್ಕಾರ ಈ ಉದ್ಯಮದಲ್ಲಿ ಸಹಕಾರಿ ಟ್ಯಾಕ್ಸಿ ಸೇವೆ ಶುರು ಮಾಡಿ ಡ್ರೈವರ್ಗಳಿಗೆ ನೆರವಾಗಿ ಸಂಪೂರ್ಣ ಲಾಭ ಹೋಗುವಂತೆ ಮಾಡಿ ನಿರುದ್ಯೋಗಿಗಳನ್ನ ಕೂಡ ಈ ಉದ್ಯಮದತ್ತ ಆಕರ್ಷಿಸುವ ಸಿದ್ಧತೆಯನ್ನ ನಡೆಸಿದೆ. ಸಹಕಾರಿ ಟ್ಯಾಕ್ಸಿ ಸೇವೆ ಕೇವಲ ಕಾರ್ಗೆ ಮಾತ್ರ ಸೀಮಿತವಾಗಿರಲ್ಲ, ದ್ವಿಚಕ್ರ ತ್ರಿಚಕ್ರ ವಾಹನಗಳನ್ನು ಟ್ಯಾಕ್ಸಿ ಸೇವೆಗೆ ಒಳಗೊಳ್ಳಲಾಗುತ್ತೆ. ಅಂದ್ರೆ bike taxi, auto rickshaw, cab service ಇರುತ್ತೆ. ಕೇಂದ್ರ ಸರ್ಕಾರ ಯೋಜಿಸಿರುವ ಸಹಕಾರಿ ಟ್ಯಾಕ್ಸಿಯು ಲಾಭರಹಿತ ಉದ್ದೇಶದಿಂದ ನಡೆಸಲಾಗ್ತಾ ಇದೆ. ಒಂದು ರೇಟ್ನಲ್ಲಿ ಸಿಗುವ ಎಲ್ಲಾ ಹಣವು ನೇರವಾಗಿ ಚಾಲಕರಿಗೆ ಹೋಗುತ್ತೆ. ಪ್ರಯಾಣಿಕರಿಗೂ ಅಗ್ಗದ ಬೆಲೆಯಲ್ಲಿ ಪ್ರಯಾಣ ಮಾಡುವ ಅವಕಾಶ ಸಿಗಲಿದೆ. ಉದ್ಯಮದಲ್ಲಿ ಹಗಲು ದರೋಡೆಗೆ ಅತಿದೊಡ್ಡ ಬ್ರೇಕ್ ಬೀಳಲಿದೆ. Special report P Kumar, Prajamarga News.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.